7 ಇಂಟು ಸಾಲಿಂದ ಸಾಲಿಗೆ 7 ಅಡಿ, ಗಿಡದಿಂದ ಗಿಡಕ್ಕೆ 7 ಅಡಿ. ಇದು ಹೆಚ್ಚು ಕಮ್ಮಿ 888 ಗಿಡ ಕೂರಿಸಿದ್ದಾರೆ ಒಂದ್ ಎಕರೆಗೆ. ನೋಡ್ಬೋದು, ವಿಳೆದೆಲೆನೂ ಹಾಕಿದ್ದಾರೆ. ಯಾವ ವೆರೈಟಿ ಅದ್ರ ಬೆಲೆ ಕೇಳೋಣ. ಮತ್ತೆ ಇವ್ರು ಪ್ಯೂರ್ಲಿ ಆರ್ಗ್ಯಾನಿಕ್ ಮಾಡೋದು, ಅದು ಅಕ್ಷಯ ಸಮೃದ್ಧಿ ಗೊಬ್ಬರ ಯೂಸ್ ಮಾಡಿ. ಇದು ಕೇಣಿ ಕೊಟ್ಬಿಟ್ಟಿದ್ರಾ?
ಕೊಟ್ಬಿಟ್ಟಿದ್ದೆ.
ಈಗ ಒಂದು ಎಕರೆನ ಕೇಣಿ ಎಷ್ಟು ಕೊಟ್ಟಿದ್ರ ಈಗ ಹೆಚ್ಚು ಕಮ್ಮಿ?
ಲಾಸ್ಟ್ ಇಯರ್ ನನಗೆ 55 ಕ್ವಿಂಟಲ್ ಆಗಿತ್ತು.
55 ಕ್ವಿಂಟಲ್ ಹಸಿದು.
ಟೋಟಲಿ ಹಸಿದು. ಈ ಸಾರಿ ಈಗಲೇ 28 ಆಗಿದೆ.
28 ಈಗಲೇ.
ಈಗಲೇ ಆಗಿದೆ. ಇನ್ನ 2 ಕೊಯ್ಲು ಇದೆಯಲ್ಲ, 2 ಇದೆ.
ಇನ್ನೆರಡು. ಓಕೆ.
ಈ ಸಾರಿ ನನ್ನ ಎಕ್ಸ್ಪೆಕ್ಟ್ 90, 95.
95, 95 ಅಂದ್ರೆ ಗುಡ್ ಪ್ರಾಪರ್.
ಅದಕ್ಕೂ ಮುಂಚೆ 100, ಅದಕ್ಕೂ ಮುಂಚೆ ಇದೇ ಗಿಡಕ್ಕೆ 102 ಕ್ವಿಂಟಲ್ ಆಗಿತ್ತು.
102 ಕ್ವಿಂಟಲ್.
ಹೌದು sir,
Okay, 102 quintal per acre.
Per acre.
Okay sir, ನಿಮ್ದು ಜಮೀನಲ್ಲಿ ನೀರು ಕೊಡ್ತಿದ್ರೆ ನೀರು ಎಷ್ಟು ದಿನಕ್ಕೆ ಒಂದ್ಸಲ ಕೊಡ್ತೀರಾ? ಒಂದು ಮರಕ್ಕೆ ಎಷ್ಟು ಕೊಡ್ತೀರಾ?
ಡ್ರಿಪ್ಪು ಡೈಲಿ ಹೋಗ್ತಾ ಇರುತ್ತೆ ಸರ್. ಡ್ರಿಪ್ಪಲ್ಲಿ ಡೈಲಿ ಕೊಡ್ತೀವಿ.
ಡೈಲಿ ಡೈಲಿ ಒಂದು ಮರಕ್ಕೆ ಇಷ್ಟು ಲೀಟರ್ ನೀರು ಅಂತ ಇರುತ್ತಲ್ಲ.
ಹೋಗ್ತಾ ಇರುತ್ತೆ ಸರ್, ಆನ್ ಮಾಡಿಬಿಡ್ತೀನಿ. ಆ ಕೆಳಗಡೆದು ಅಲ್ಲಿ ಹೋಗ್ತಾ ಇರುತ್ತೆ, ಇಲ್ಲಿ ಮೇಲೆ ನೋಡ್ತೀವಿ ಸರ್, ಹೋಗ್ತಾ ಇರುತ್ತೆ.
ಹೋಗ್ತಾ ಇರುತ್ತೆ. ಮತ್ತೆ ಇದರಿಂದ ವಿಳೆದೆಲೆ ಬಲ್ಲಿಂದ ಅಡಿಕೆ ಮರಕ್ಕೆ ಏನು ಎಫೆಕ್ಟ್ ಇಲ್ವಾ?
ಇಲ್ಲ ಸರ್, ಇನ್ನೂ ಚೆನ್ನಾಗಿರುತ್ತೆ ಅದು.
ಓಕೆ.
ಇದಕ್ಕೆ ಬಿಸಿಲು ತಗಲಲ್ಲ, ಬಿಸಿಲು ಬರೋದೇ ಇಲ್ಲ ನೋಡಿ,
ಎಲ್ಲಾ ಕಡೆನೂ ಅಡಿಕೆ ಗಿಡಕ್ಕೆ ಸರ್.
ಓ, ಬಿಸಿಲು ಬರಲ್ಲ, ಇಲ್ಲಾಂದ್ರೆ ಇದು ಬರುತ್ತೆ, ಒಂದು ಬಿಸಿಲು ಹೊಡೆದು ಹೊಡೆದು ಇದಾಗ್ಬಿಡುತ್ತೆ.
ಅದು ಬಿಸಿಲು ಬರಲ್ಲ. ಹೊರ ಇದಾಗುತ್ತೆ. ಇದಕ್ಕೆ ವಿಳೆದೆಲೆ ಇರೋದ್ರಿಂದ ಬಿಸಿಲು ಬರೋದೇ ಇಲ್ಲ, ಬರಲ್ಲ.
ಅಡಿಕೆ ಮರಕ್ಕೆ ಅದು ಬಿಸಿಲು ಬರಂದ್ರೆ ಏನ್ ಪ್ರಾಬ್ಲಮ್ ಮರಕ್ಕೆ?
ಬಿಸಿಲು ಬಂದ್ರೆ ಏಟ್ ತಿಂದ್ರೆ ಅಲ್ಲಿ ಒಂಬಳೆ ಹೊಡಿಯಲ್ಲ, ಮರ ಬಿರುಕ್ ಬಿಡುತ್ತೆ.
ಒಂಬಳೆ ಹೊಡಿಯಲ್ಲ, ಆಮೇಲೆ ಮರ ಬಿರುಕು ಬಿಡುತ್ತೆ.
ಬಿಟ್ಟು ಸೆದ್ಲು ಬರುತ್ತೆ.
ಹೌದು.
ಓಕೆ ಓಕೆ ಓಕೆ.
2-3 ಮರ ಇದೆ ತೋಟ.
ವಿಳೆದೆಲೆ ಬರೀ ಯಾಕಂದ್ರೆ ಇದು ಆಗುತ್ತೆ ಪೆಪ್ಪರ್.
ವಿಳೆದೆಲೆ ಬಲಿಂದ ನಮಗೆ ನೋಡ್ರಿ, ಇದು ಕಪ್ಪಿದೆ, ಗಿಡ ಕೂಡ ಕಪ್ಪು ಬರುತ್ತೆ.